ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದರೆ TET ಬಗ್ಗೆ ಕಂಪ್ಲೀಟಾಗಿ ಒಂದಷ್ಟು ಇನ್ಫಾರ್ಮೇಷನ್ನ ತಿಳ್ಕೊತಾ ಹೋಗೋಣ. Because ತುಂಬ ಜನರಿಗೆ ಈಗಲೂ ಕೂಡ ಅಂದರೆ ಫ್ರೆಷರ್ಸ್ಗೆ ಇವಾಗಲೂ ಕೂಡ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ, ಪೇಪರ್ಸ್ಗಳ ಬಗ್ಗೆ ಆಗಿರ್ಬೋದು, ಹಾಗೆಯೇ ಸಬ್ಜೆಕ್ಟ್ಗಳ ಬಗ್ಗೆ ಆಗಿರ್ಬೋದು, ಹಾಗೆ TET ಬರೆಯೋದ್ರಿಂದ ನಾವು ಯಾವ ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು, ಲೈಕ್ ಶಿಕ್ಷಕರ ನೇಮಕಾತಿ ಅಂತ ಬಂದಾಗ ನಾವು ಯಾವ ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಈ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಾವು ಶಿಕ್ಷಕರ ನೇಮಕಾತಿ ಅಂತಂದರೆ G P S T R ಮತ್ತು P S T R ಈ ಎರಡೂ ಪರೀಕ್ಷೆಗಳನ್ನು ನಾವು ಅಟೆಂಡ್ ಮಾಡಬೇಕು ಅಂತ ಹೇಳಿದ್ರೆ ಮೊದಲನೇ ಸ್ಟೆಪ್ ಏನು ಅಂತ ಹೇಳಿದ್ರೆ ನಾವು TET ಪರೀಕ್ಷೆಯನ್ನು ಕ್ಲಿಯರ್ ಮಾಡ್ಕೊಂಡಿರೋದು. ಸೊ ಯಾರು TET ಪರೀಕ್ಷೆಯನ್ನು ಕ್ಲಿಯರ್ ಮಾಡ್ಕೊಂಡಿರ್ತೀರಾ ಅವರಿಗೆ ಮಾತ್ರ ಶಿಕ್ಷಕರ ನೇಮಕಾತಿ ಪರೀಕ್ಷೆಯನ್ನು ಶಿಕ್ಷಕರ ನೇಮಕಾತಿ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಸಾಧ್ಯ ಆಗುತ್ತೆ. ಇನ್ ಕೇಸ್ ನೀವು ಟಿ ಇ ಟಿನೇ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಕಷ್ಟ ಆಗುತ್ತೆ. So G P S T R ಆಗಿರ್ಬೋದು, P S T R ಪರೀಕ್ಷೆ ಬರೀಲಿಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಯಾರ್ಯಾರು ಪೇಪರ್ಸ್ಗಳನ್ನ ಬರಿಬೋದು, ಎಷ್ಟು ಸಬ್ಜೆಕ್ಟ್ ಇದ್ದಾವೆ, ಸೊ ಎಲ್ಲದರ ಬಗ್ಗೆ ಕೂಡ ತಿಳ್ಕೊಳ್ಳೋದಾದ್ರೆ, ಸೊ ಮೊದಲನೇದಾಗಿ ಇಲ್ಲಿ ಯಾರು ಬರಿಬಹುದು ಅಂತ ಹೇಳಿ ಒಂದು ಲೈನ್ಸ್ನ ಬರೆದಿದ್ದೀನಿ. ಸೊ ಯಾರು ಬರಿಬಹುದು ನೋಡಿ, ಪ್ರಾಥಮಿಕ ಹಂತ ಪ್ರೈಮರಿ ಲೆವೆಲ್ ಅಂತ ಬಂದಾಗ ಒನ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಟೀಚ್ ಮಾಡುವಂತಹ ಎಲ್ಲ ಟೀಚರ್ಸು ಕೂಡ ಕಂಪಲ್ಸರಿ ಪೇಪರ್ ಒನ್ ಅನ್ನು ನಾವು ಬರೀಲೇಬೇಕಾಗತ್ತೆ. ಆ್ಯಂಡ್ ಫಸ್ಟು ನಾವು ಪ್ರಾಥಮಿಕ ಹಂತ ಅಂತ ಬಂದಾಗ ಡಿ ಎಲ್ ಎಡ್ ಅಥವಾ D Ed plus P U C, ಓಕೆನಾ, ಪಿ ಯು ಸಿ ಆಗಿರಬೇಕು, ಜೊತೆಗೆ ಡಿ ಎಡ್ ಅಥವಾ ಡಿ ಎಲ್ ಎಡ್ ಈ ಒಂದು ಕ್ವಾಲಿಫಿಕೇಷನ್ ಇದ್ದರೆ ಪ್ರಾಥಮಿಕ ಹಂತದ ಅಂದರೆ ಪೇಪರ್ ಒನ್ ಅನ್ನು ನಾವು ಬರಿಬೋದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಹೈಸ್ಕೂಲ್ ಹಂತ ಅಂತ ಬಂದಾಗ ಆರರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುವಂತಹ ಒಂದು ಶಿಕ್ಷಕರು. ಸೊ ಇಲ್ಲಿ B Ed plus D Ed ಆಗಿರೋರು ಕೂಡ ಪೇಪ ಇದನ್ನು ಬರಿಬೋದು. ಜೊತೆಗೆ ಬಿ ಎ ಆಗಿರಬೇಕು, ಅಂದರೆ ಡಿಗ್ರಿ ಆಗಿರಬೇಕು, ಓಕೆನಾ, ಡಿಗ್ರಿ ಆಗಿರಬೇಕು. ಸೊ ಈ ಡಿಗ್ರಿ ಮತ್ತು B Ed and D Ed ಆಗಿರುವಂಥವ್ರು ಏನು ಮಾಡ್ಬೋದು, G P S T R ಪರೀಕ್ಷೆಯನ್ನು ತಗೊಳ್ಬೋದು, ಅಂದರೆ ಪೇಪರ್ ಟೂ ಅನ್ನು ನೀವು ತಗೊಳ್ಬೋದು. ಸೊ ಪ್ರಾಥಮಿಕ ಹಂತ ಮತ್ತು ಹೈಸ್ಕೂಲ್ ಹಂತ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ಈ ಪರೀಕ್ಷೆಯನ್ನು ಬ ಬರೆದಂಥ ಸಂದರ್ಭದಲ್ಲಿ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಜೊತೆಗೆ ನೀವು ಕಂಪಲ್ಸರಿಯಾಗಿ ಪಾಸ್ ಆಗಿರಬೇಕು. ಹಾಗಾದರೆ ಮಾತ್ರ ನೀವು ಎಲಿಜಿಬಿಲಿಟಿ ಹೊಂದಿರ್ತೀರಾ ಅಂತ ಅರ್ಥ. ಆ್ಯಂಡ್ ನೆಕ್ಸ್ಟ್ ಈ ಒಂದು TET ಪರೀಕ್ಷೆಯ ರಚನೆ ಹೇಗಿರುತ್ತೆ ಅಂತಂದರೆ ಎರಡು ಪೇಪರ್ಸ್ ಇರುತ್ತೆ, paper one and paper two. So ಆಗಲೇ ಹೇಳ್ದಂಗೆ ಪೇಪರ್ ಒನ್ ಬಂದು ಒನ್ ಟು ಫಿಫ್ತ್ ಟೀಚರ್ಸ್ಗೋಸ್ಕರ ಆ್ಯಂಡ್ ಪೇಪರ್ ಟೂ ಬಂದು ಸಿಕ್ಸ್ತ್ ಟು ಏಯ್ತ್ ಸ್ಟ್ಯಾಂಡರ್ಡ್ ಟೀಚರ್ಸ್ಗೋಸ್ಕರ. ಅಂದರೆ ಯಾರು ಆರರಿಂದ ಎಂಟನೇ ತರಗತಿ ಟೀಚ್ ಮಾಡ್ತೀರೋ ಅವರಿಗೆ ಪೇಪರ್ ಟೂ ಇರುತ್ತೆ and one to fifth standard ಟೀಚರ್ಸ್ಗೆ paper one ಇರೋ ಅಂಥದ್ದು.
ಇನ್ನು ಪೇಪರ್ ಒನ್ ಅಂತ ಬಂದಾಗ ಸೊ ಯಾವೆಲ್ಲ ಸಬ್ಜೆಕ್ಟ್ಗಳಿರುತ್ತೆ, ಏನೇನೆಲ್ಲ ಕವರ್ ಮಾಡಬೇಕಾಗತ್ತೆ ಅಂತಂದರೆ paper one so one to fifth standard ಟೀಚರ್ಸ್ಗೆ ನೋಡಿ ಇಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ ಅಂದರೆ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಆ್ಯಂಡ್ then language one ಅಂತ ಬಂದಾಗ ಕನ್ನಡ ಅಥವಾ ಇಂಗ್ಲೀಷ್. ಸೊ ನೀವು ಒನ್ ಟು ಟೆಂತ್ ಸ್ಟ್ಯಾಂಡರ್ಡ್ ತನಕ ಯಾವ ಲ್ಯಾಂಗ್ವೇಜನ್ನು ಫಸ್ಟ್ ಲ್ಯಾಂಗ್ವೇಜ್ ಅಂತ ಹೇಳಿ ಪ್ರಿಫರ್ ಮಾಡಿರ್ತೀರಾ, ಕನ್ನಡ ಆದರೂ ಆಗಿರ್ಬೋದು, ಇಂಗ್ಲೀಷ್ ಆದರೂ ಆಗಿರ್ಬೋದು. Most of the English medium students ಇಂಗ್ಲೀಷನ್ನು language one ತೊಗೊಂಡಿರ್ತಾರೆ and ಕನ್ನಡನ ಲ್ಯಾಂಗ್ವೇಜ್ ಟು ತೊಗೊಂಡಿರ್ತಾರೆ. ಆ್ಯಂಡ್ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ ಬಂದು ಲ್ಯಾಂಗ್ವೇಜ್ ಒನ್ ಕನ್ನಡ ಆಗಿರುತ್ತೆ ಆ್ಯಂಡ್ ಲ್ಯಾಂಗ್ವೇಜ್ ಟು ಇಂಗ್ಲೀಷ್ ಆಗಿರುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನೀವು ಟೆಂತ್ ಸ್ಟ್ಯಾಂಡರ್ಡಲ್ಲಿ ನೀವು ಯಾವುದನ್ನು ಚೂಸ್ ಮಾಡಿರ್ತೀರಾ, ಸೊ ಅದನ್ನು ನೋಡ್ಕೊಂಡು ನೀವು ಬರೀಬೇಕಾಗುತ್ತೆ. ಕೆಲವ್ರಿಗೆ ಕನ್ನಡ ಇರ್ಬೋದು, ಕೆಲವ್ರಿಗೆ ಇಂಗ್ಲೀಷ್ ಇರ್ಬೋದು. ಸೊ ಲ್ಯಾಂಗ್ವೇಜ್ ಒನ್ ಕನ್ನಡ ಇರುತ್ತೆ ಅಥವಾ ಇಂಗ್ಲೀಷ್ ಇರುತ್ತೆ, ಆ್ಯಂಡ್ ಲ್ಯಾಂಗ್ವೇಜ್ ಟು ಕ ಇಂಗ್ಲೀಷ್ ಅಥವಾ ಕನ್ನಡ ಇರುತ್ತೆ. ಸೊ ಈ ರೀತಿಯಾಗಿರುತ್ತೆ. ಲ್ಯಾಂಗ್ವೇಜನ್ನು ನೀವು ನೋಡಿಕೊಂಡು ಬರಿಬೇಕಾಗತ್ತೆ. ಆ್ಯಂಡ್ ಥರ್ಡ್ ಸ ಫೋರ್ತ್ ಸಬ್ಜೆಕ್ಟ್ ಬಂದು ಮ್ಯಾಥಮೆಟಿಕ್ಸ್ ಇರುತ್ತೆ. ಅಂದರೆ ಗಣಿತ ವಿಷಯ ಇರುತ್ತೆ, ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೈಮರಿ ಲೆವೆಲ್ಗೆ ಯಾವ್ಯಾವುದು ಇರುತ್ತೆ, ಸೊ ಅದನ್ನು ನೀವು ಓದ್ಕೊಳ್ಬೇಕಾಗತ್ತೆ. ಈ ಒಂದು ವಿಚಾರ ಕೂಡ, ಟಾಪಿಕ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಅಂತ ಹೇಳಿ ಇರುತ್ತೆ, ಅಂದರೆ ಪರಿಸರ ಅಧ್ಯಯನ. ಸೊ ಪರಿಸರ ಅಧ್ಯಯನದಲ್ಲಿ ನಿಮಗೆ ಕೆಲವೊಂದು ಸಮಾಜ ವಿಜ್ಞಾನ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಇದಕ್ಕೆ ರಿಲೇಟೆಡ್ ಆಗಿರುವಂತಹ ಕ್ವೆಶನ್ಸು ಕೂಡ ನಿಮಗೆ ಇರುತ್ತೆ. ಸೊ ಟೋಟಲ್ ಆಗಿ ಎಷ್ಟು ಸಬ್ಜೆಕ್ಟ್ ಆಯಿತು ಪೇಪರ್ ಒನ್ ಅಂತ ಬಂದಾಗ ಐದು ಸಬ್ಜೆಕ್ಟ್ ಆಯಿತು, ಆಯಿತಾ. Environmental studies, mathematics, language one and language two and pedagogy, psychology, ಇದು ಇದು ಸೈಕಾಲಜಿ. ಸೊ ಇಷ್ಟು ಪೇಪರ್ ಒನ್ಗೆ ಬರುತ್ತೆ. ಸೊ ಇಲ್ಲಿ ನಿಮಗೆ ಎಷ್ಟು ಅಂತ ಹೇಳಿದ್ರೆ ಇದು ಒನ್ ಫಿಫ್ಟಿ ಮಾರ್ಕ್ಸ್ಗೆ ಇರೋವಂಥದ್ದು, ಆಯಿತಾ. ಸೊ ನೂರ ಐವತ್ತು ಮಾರ್ಕ್ಸಿಗೆ ಇರುತ್ತೆ. ಇಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ ಆ್ಯಂಡ್ ಎಲ್ಲವೂ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸೇ ಇರೋವಂಥದ್ದು. So paper one and then paper ಟೂನ ನೋಡೋದಿದ್ರೆ ಇಲ್ಲಿ ನೋಡಿ, ಇಲ್ಲಿ ಪೇಪರ್ ಟೂ ಸಬ್ಜೆಕ್ಟ್ಸ್ ಅಂತ ಇದೆ. ಪೇಪರ್ ಟೂ ಅಲ್ಲೂ ಕೂಡ ನಿಮಗೆ ಸೈಕಾಲಜಿನೇ ಬರುತ್ತೆ, ಆಯಿತಾ. ಸೈಕಾಲಜಿ ಅಂದರೆ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ ಅಂತ, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಸೊ ಸೈಕಾಲಜಿ ಅಂತಾನೆ. And language one and language two, ನಾನು ಆಗಲೇ ಹೇಳ್ದಂಗೆ ಲ್ಯಾಂಗ್ವೇಜ್ ಒನ್ ನಿಮಗೆ ಇಂಗ್ಲೀಷ್ ಆದರೂ ಆಗಿರ್ಬೋದು, ಕನ್ನಡ ಆದರೂ ಆಗಿರ್ಬೋದು, ಆ್ಯಂಡ್ ಲ್ಯಾಂಗ್ವೇಜ್ ಟು ಕನ್ನಡ ಆದರೂ ಆಗಿರ್ಬೋದು, ಇಂಗ್ಲೀಷ್ ಆದರೂ ಆಗಿರ್ಬೋದು. ಸೊ ಈ ರೀತಿ ನಿಮಗೆ ನಿಮಗೆ ಬಿಟ್ಟಿದ್ದು ಯಾವುದನ್ನು ಚೂಸ್ ಮಾಡ್ತೀರಾ ಅಂತ ಹೇಳಿ. And next mathematics and science ಅಂದರೆ ಇದು ಸೈನ್ಸ್ ಟೀಚರ್ಸ್ಗೆ ಮ್ಯಾಥ್ಸ್ ಮತ್ತು ಸೈನ್ಸ್ ಇರುತ್ತೆ, ನೀವು ನೋಡಿಕೊಂಡು ಬರೀಬೇಕಾಗುತ್ತೆ. ಸೈನ್ಸ್ ಟೀಚರ್ಸ್ ಸೈನ್ಸ್ ಬರಿಬೇಕಾಗುತ್ತೆ ಆ್ಯಂಡ್ ಮ್ಯಾಥ್ಸ್ ಟೀಚರ್ಸು ಮ್ಯಾಥ್ಸ್ ಬರಿಬೇಕಾಗತ್ತೆ. ಸೊ ನೆಕ್ಸ್ಟು Social science, ಇದು ಕೂಡ Social science ಟೀಚರ್ಸ್ಗೆ. ಸೊ ಇಲ್ಲೂ ಕೂಡ ನಿಮಗೆ ನೂರ ಐವತ್ತು ಮಾರ್ಕ್ಸ್ ಇರುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಹೇಗಾಗುತ್ತೆ ಅಂದರೆ ಚೈಲ್ಡ್ ಡೆವಲಪ್ಮೆಂಟ್ಸ್ ಬಂದು ಥರ್ಟಿ ತರ್ಟಿ ಮಾರ್ಕ್ಸ್ ಇರುತ್ತೆ, ಲ್ಯಾಂಗ್ವೇಜ್ ಒನ್ ತರ್ಟಿ ಮಾರ್ಕ್ಸ್ ಇರುತ್ತೆ, ಲ್ಯಾಂಗ್ವೇಜ್ ಟೂ ತರ್ಟಿ ಮಾರ್ಕ್ಸ್ ಇರುತ್ತೆ, ಆ್ಯಂಡ್ ಆ್ಯಂಡ್ ಇನ್ನು ಉಳಿದಿರೋ ಅಂಥದ್ದು ಸಿಕ್ಸ್ಟಿ ಮಾರ್ಕ್ಸಿಗೆ ಇರುತ್ತೆ, ಆಯಿತಾ. ಸೊ ಅರವತ್ತು ಮಾರ್ಕ್ಸ್ಗೆ ನಿಮ್ಮ ಮೇನ್ ಸಬ್ಜೆಕ್ಟ್ ಏನಿದೆ ಅಲ್ಲ ಅದು ಇರೋವಂಥದ್ದು. ಸೊ ಟೋಟಲ್ ಆಗಿ ಒನ್ ಫಿಫ್ಟಿ ಮಾರ್ಕ್ಸ್ಗೆ ಆಯಿತು. So next cut off marks ಎಷ್ಟಕ್ಕೆ ನಿಲ್ಲಿಸಿರ್ತಾರೆ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಇಲ್ಲಿ ಸಾಮಾನ್ಯ ವರ್ಗ ಅಂದರೆ ಜನರಲ್ ಕ್ಯಾಟಗಿರಿ ಅವರಿಗೆ ಕನಿಷ್ಠ ಸಿಕ್ಸ್ಟಿ ಪರ್ಸೆಂಟ್, ಅಂದರೆ ನೂರ ಐವತ್ತು ಮಾರ್ಕ್ಸಲ್ಲಿ ನೀವು ಕನಿಷ್ಠ ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ಎಷ್ಟು ತೊಗೊಂಡಿರ್ಬೇಕಾಗತ್ತೆ, ನೈಂಟಿ ಮಾರ್ಕ್ಸನ್ನು ನೀವು ತೊಗೊಂಡಿರ್ಬೇಕಾಗತ್ತೆ, ಆಯಿತಾ? ಸೊ ಒಂದು ವೇಳೆ ಈ ನೂರ ಐವತ್ತು ಮಾರ್ಕ್ಸಲ್ಲಿ ಅಂದರೆ ಕ್ವೆಶನ್ ಪೇಪರಲ್ಲಿ ಪ್ರಶ್ನೆಗಳ ದೋಷ ಅಥವಾ ಯಾವುದಾದ್ರೂ ಪ್ರಶ್ನೆಗೆ ರಾಂಗ್ ಆಗಿ ಆನ್ಸರ್ಸ್ನ ಅವರೇ ಕೊಟ್ಬಿಟ್ಟಿತ್ತು ಅಂತಂದರೆ ನಿಮಗೆ ಅಲ್ಲಿ ಒನ್ ಫಾರ್ಟಿ ನೈನ್ ಆಗ್ತಕ್ಕಂತಹ ಚಾನ್ಸಸ್ ಇದೆ. Because last year ಮತ್ತು ಬಿಫೋರ್ ಲಾಸ್ಟ್ ಇಯರ್ ಹಾಗೆ ಇದ್ದಿದ್ದು ಒನ್ ಫಾರ್ಟಿ ನೈನ್ ಅಂತ. ಸೊ ಆವಾಗ ನಿಮಗೆ ಕಟ್ ಆಫ್ ಮಾರ್ಕ್ಸ್ ಎಷ್ಟಾಗುತ್ತೆ, ಒಂದು ಲೆಸ್ ಆಗುತ್ತೆ, ಒಂದು ಕಡಿಮೆ ಆಗುತ್ತೆ. ಸೊ ಏಯ್ಟಿ ನೈನ್ ಅಂತ ಬರುತ್ತೆ, ಆಯಿತಾ? ಸೊ ಈ ರೀತಿ ಕೂಡ ಆಗುತ್ತೆ. ಆ್ಯಂಡ್ then ಇಲ್ಲಿ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಮತ್ತು ಪಿ ಡಬ್ಲ್ಯೂ ಡಿ ಇವರಿಗೆ ಕನಿಷ್ಠ ಐವತ್ತೈದು ಪರ್ಸೆಂಟ್ ತೊಗೊಂಡಿರ್ಬೇಕಾಗತ್ತೆ. ಐವತ್ತೈದು ಪರ್ಸೆಂಟ್ ಅಂತ ಹೇಳಿದ್ರೆ ಕಟ್ ಆಫ್ ಮಾರ್ಕ್ಸ್ ಎಷ್ಟು ಬರುತ್ತೆ, eighty two or eighty three. So S C S T O B C P W D, ಆಯಿತಾ? ಇಲ್ಲಿಯೂ ಕೂಡ ಅಕಸ್ಮಾತ್ ಏನಾದರೂ ಒಂದು ಪ್ರಶ್ನೆ ತಪ್ಪಾಗಿ ಕೊಟ್ಟಿತ್ತು ಅಂತಂದರೆ ಅಥವಾ ಕ್ವೆಶನ್ನೇ ರಾಂಗಾಗಿ ಕೊಟ್ಬಿಟ್ಟಿದ್ರು ಅಂತಂದರೆ ಒನ್ ಫಿಫ್ಟಿಯಲ್ಲಿ ನಿಮಗೆ ಒನ್ ಫಾರ್ಟಿ ನೈನ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಓವರ್ ಆಲ್ ನಿಮ್ಮ ಒಂದು ಪೇಪರ್ ಟೂ ಏನಿರುತ್ತೆ ಅದನ್ನು ಒನ್ ಫಾರ್ಟಿ ನೈನ್ ಅಂತ ಇಟ್ಟಾಗ ನಿಮಗೆ ಕಟ್ ಆಫ್ ಮಾರ್ಕ್ಸ್ ಒಂದು ಲೆಸ್ ಆಗುತ್ತೆ. ಸೊ ಏಯ್ಟಿ ಒನ್ ಆಗಬಹುದು ಅಥವಾ ಏಯ್ಟಿ ಆಗ್ಬೋದು, ಎರಡು ಕ್ವೆಶನ್ ಏನಾದ್ರು ರಾಂಗ್ ಆಗಿದೆ. ಸೊ ಈ ಥರ ಆಗುತ್ತೆ. ಆ್ಯಂಡ್ ಜನರಲ್ ಆಗಿ ಏನಪ್ಪ ಅಂತ ಹೇಳಿದ್ರೆ ಒನ್ ಫಿಫ್ಟಿಗೆ ninety marks general and eighty three ಅಥವಾ eighty two marks S C S T O B C ಮತ್ತು ಪಿ ಡಬ್ಲ್ಯೂ ಡಿಗೆ ಅಂತ ನಾರ್ಮಲ್ ಆಗಿ ಇರೋವಂಥದ್ದು. ಸೊ ಹೀಗೆ ನಡ್ಕೊಂಡು ಬಂದಿದ್ದು ಕೂಡ. ಸೊ ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಅವರು ಕಟ್ ಮಾರ್ಕ್ಸ್ ಏನು ಮಾರ್ಕ್ಸ್ನ ಕಡಿಮೆ ಮಾಡ್ತಾರೆ. ಸೊ TET ಪರೀಕ್ಷೆನ ಯಾರು ಬರಿಬೇಕು ಆ್ಯಂಡ್ ಕಟ್ ಆಫ್ ಮಾರ್ಕ್ಸ್ ಎಷ್ಟಿರುತ್ತೆ, ಪೇಪರ್ ಒನ್ ಆ್ಯಂಡ್ ಪೇಪರ್ ಟೂಗೆ ಏನೇನೆಲ್ಲ ಸಿಲೆಬಸ್ ಬರುತ್ತೆ ಎಲ್ಲವನ್ನ ಕೂಡ ನೀವು ತಿಳ್ಕೊಂಡಿದ್ದೀರಿ. ಆ್ಯಂಡ್ TET ಟಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವೀಡಿಯೋಗಳನ್ನ ನಾನು ಮಾಡಿದ್ದೀನಿ. ಇವನ್ ಪೇಪರ್ ಒನ್ ಅಂತ ಬಂದಾಗ ಸಿಲೆಬಸ್ ಏನೇನೆಲ್ಲ ಇರುತ್ತೆ ಅಂತ ಡೆಪ್ತಾಗಿ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಒಂದ್ಸಲ ನನ್ನ ಚಾನಲ್ನ ವಿಸಿಟ್ ಮಾಡಿ ನೀವು ಎಲ್ಲ ವೀಡಿಯೋಸ್ಗಳನ್ನ ವಾಚ್ ಮಾಡ್ಕೊಂಬಂದರೆ ಖಂಡಿತವಾಗ್ಲೂ ಕೂಡ ನೆಕ್ಸ್ಟು TET ಪರೀಕ್ಷೆಗೂ ಕೂಡ ನಿಮಗೆ ಬಹಳಷ್ಟು ಹೆಲ್ಪ್ ಆಗ್ತಕ್ಕಂತಹ ವೀಡಿಯೋಸ್ಗಳು ನನ್ನ ಚಾನಲಲ್ಲಿ ಇರುತ್ತೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.